ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ನಗರದ ಬಸವೇಶ್ವರ ವೃತ್ತದಿಂದ ಕನಕದಾಸರ ವೃತ್ತದವರೆಗೆ ರಾಜ್ಯ ಹೆದ್ದಾರಿ 125ರ ಕಾಮಗಾರಿ ಆದಷ್ಟು ಬೇಗನೆ ಮುಗಿಸಿ ಎಂದು ಸಾರ್ವಜನಿಕರು ಹಾಗೂ ವಿಜಯಕುಮಾರ್ ಹಳ್ಳಿ, ಮಂಜುನಾಥ್ ರೆಡ್ಡಿ ಮೊಳಗೆ ಕನ್ಸ್ಟ್ರಕ್ಷನ್ ಅವರಿಗೆ ಮನವಿಯನ್ನ ಮಾಡಿದ್ರು. 2 ವರ್ಷ ಆದ್ರೂ ಕೂಡ ಕಾಮಗಾರಿ ಮುಗಿತಾ ಇಲ್ಲ, ಆದಷ್ಟು ಬೇಗನೆ ಮಾಡಿಕೊಡಿ ಎಂದು ಸಾರ್ವಜನಿಕರು ಆಗ್ರಹಿಸಿದ್ರು. ಆದರೆ ಮಂಜುನಾಥ್ ರೆಡ್ಡಿ ಮೊಳಕೆ ಕನ್ಸ್ಟ್ರಕ್ಷನ್ ಅವರು ನಗರಸಭೆ ಸದಸ್ಯರು ಪದೇ ಪದೇ ಬಂದು ಕಾಮಗಾರಿಯನ್ನ ನಿಲ್ಲಿಸ್ತಾ ಇದ್ದಾರೆ ಅಂತ ಆರೋಪಿಸ್ತಾ ಇದ್ದಾರೆ. ಎರಡು ಆರೋಪ ಬದಿಗೆ ಇಟ್ಕೊಂಡು ಹಾಗೂ ತಮ್ಮದು ಏನೇ ಇರಲಿ ಆಮೇಲೆ ಚರ್ಚೆ ನಡೆಸಿ ಆದಷ್ಟು ಬೇಗನೆ ಕೆಲಸ ಮುಗಿಸಿ ಎಂದು ವಿಜಯ್ ಕುಮಾರ್ ಹಳ್ಳಿಯವರು ಅವರಿಗೆ ತಿಳಿ ಹೇಳಿದ್ದಾರೆ. ವರದಿ ಯಲ್ಲಾಲಿಂಗ ಹೈಯಳಕರ, ನ್ಯೂಸ್ 26 ಕನ್ನಡ, ಶಹಬಾದ್.
ಎಲ್ಲರಿಗೂ ಶಾಬಾದ್ದವರಿಗೆ ಇಲ್ಲಿ ಕಾಂಟ್ರಾಕ್ಟರ್ಗಳಿಗೆ ತುಂಬ ತೊಂದರೆ ಕೊಡ್ಲತ್ತಾರ ಕಾರ್ಪೊರೇಟರ್ಗಳು. ಇವರು ಮೂರು ಮೂರು ವರ್ಷದಿಂದ ರೋಡ್ ನಿಂದ್ರಿಸ್ಕೊಂಡು ಅವ್ರಿಗೆ ದುಡ್ಡು ಬೇಕಂತೇಳಿ ಸಾವಿರಾರು ಜನ ಶಾಬಾದ್ ಪಬ್ಲಿಕ್ಕಿಗೆ ತೊಂದರೆ ಕೊಡ್ಲತ್ತಾರ ಇವ್ರು. ಅದಕ್ಕೆ ತೊಂದರೆ ಆಗಬಾರ್ದು. ಎಷ್ಟೋ ಗ್ಯಾರೇಜ್ಗಳು ಬಂದು ಬಿದ್ದಾವ, ಎಷ್ಟೋ ಜನಕ್ಕೆ ಹೊಟ್ಟಿಗೆ ಅನ್ನ ಇಲ್ಲಾರ್ದಂಗೆ ಆಗ್ಯದ ಗ್ಯಾರೇಜ್ದವ್ರಿಗೆ, ಪಂಚರ್ ದುಕಾನ್ದವ್ರಿಗೆ, ಎಲ್ಲರಿಗೆ. ಎಷ್ಟೋ ಮಕ್ಕಳು ಬಿದ್ದಾವ, ಸಾಲಿಗೆ ಹೋಗೋವು ಮಾಡೋವು. ಇಲ್ಲೆಲ್ಲ ಸಾಲಿಗೆ ಹೋದವ, ಕಾಲೇಜ್ಗೆ ಹೋಗೋದ ದಾರಿ ಅದ, ಎಲ್ಲ ಬಿಸ್ನೆಸ್ ಏರಿಯಾ ಇದು. ದೊಡ್ಡ ದೊಡ್ಡ ಗಾಡಿಗಳು ಬರ್ತಾವ. ಎಷ್ಟೋ ಜನ ಬಿದ್ದು ಕಾಲ ಕೈ ಮುರ್ಕೊಂಡಾರ. ದಯವಿಟ್ಟು ಎಲ್ಲ ಶಾಬಾದ್ ಪಬ್ಲಿಕ್ ಸಪೋರ್ಟ್ ಮಾಡ್ಬೇಕು. ಇದಕ್ಕೆ ಮಾಡಿ ಕೆಲಸ ನಿಂದ್ರಬಾರ್ದು. ಈ ಕೆಲಸ ಕಂಪ್ಲೀಟ್ ಆಗಿ ನಮ್ಮ ಶಾಬಾದ್ ಒಂದು ರೋಡ್ ಚಲೋ ಆಗಲಿ. ಕಾಂಟ್ರಾಕ್ಟರ್ಗಳಿಗೆ ಸಪೋರ್ಟ್ ಮಾಡೋಣ, ಅವ್ರು ಮಾಡಿ ಹೋಗ್ತಾರೆ. ಈ ಕಾರ್ಪೊರೇಟರ್ಗಳು ನಮ್ಮ ಲೋಕಲ್ ಮೆಂಬರ್ಗಳೆಲ್ಲ ಏನು ಮಾಡ್ಲತ್ತಾರ, ರೊಕ್ಕ ಬೇಕು ರೊಕ್ಕ ಬೇಕಂತ 3 ವರ್ಷ ಕೆಲಸ ನಿಂದ್ರಸ್ಯಾರ. ಇಲ್ಲ ಕಾಂಟ್ರಾಕ್ಟರ್ಗಳಿಗೆ ಲಾಸ್ ಆಯ್ತು ಅಂದ್ರೆ ಕೆಲಸ ಕೆಡಿಸಿ ಹೋಗ್ತಾರೆ ಅವ್ರು. ಅವ್ರಿಗೆ ಲಾಸ್ ಆಗಿ ನಾವು ಕೊಡಬಾರ್ದು. ಲಾಸ್ ಆಗಲಿಲ್ಲ ಅಂದ್ರೆ ಒಳ್ಳೆ ಕೆಲಸ ಮಾಡ್ತಾರೆ, ನೂರಾರು ವರ್ಷ ರೋಡ್ ತಾಳ್ತದ. ಅದಕ್ಕೆ ಎಲ್ಲರೂ ಸಪೋರ್ಟ್ ಮಾಡ್ರಿ. ಇಷ್ಟು ಹೇಳಿ ನಾನು ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಹಿಂದ್.
ಜೋರಿಗೆ.
ಕುಮಾರ್ ಹಳ್ಳಿ ಅಂತ ನಾವು ಶಾಬಾದ್ ಲೋಕಲು, ಇಲ್ಲೇ ಬೆಟ್ಟಿಗೆ ಇರ್ತೀವಿ. ನಮ್ಮದು ಪಾಲಿಶ್ ಮಿಷಿನ್ ಅದ, ಕೆಲಸ ಮಾಡಿಸ್ಲತ್ತೀವಿ. ಆಗಪ್ಲೆ ಮಾಡ್ರಿ.
ಹೆಸರು
ಕಾಂಟ್ರಾಕ್ಟರ್ ನಿಮ್ಮ ಹೆಸರು ಹೇಳ್ರಿ.
ಮಂಜುನಾಥ್ ರೆಡ್ಡಿ ಅಂತೇಳಿ.
ಕನ್ಸ್ಟ್ರಕ್ಷನ್ ಹೆಸರು?
ಮೊಳಗೆ ಕನ್ಸ್ಟ್ರಕ್ಷನ್ ಅಂತ. ಆಕ್ಚುಲಿ ಇದು 3 ಇಯರ್ಸ್ ಆಯ್ತು ನಮ್ಮ ಅಗ್ರಿಮೆಂಟ್ ಆಗಿ. ವರ್ಕ್ ಸ್ಟಾರ್ಟ್ ಮಾಡಿದೆವು. ನಡ್ಬರ್ಕ್ ಆಫೀಸಲ್ಲಿ ಪ್ರಾಬ್ಲಮ್ ಆದಕ್ಕೆ ಒಬ್ರು ಇಲ್ಲಿ ಕೌನ್ಸಿಲರ್ ಬಂದು ಅವ್ರ ಅಪ್ಲಿಕೇಶನ್ ಲೆಟರ್ ಕೊಟ್ಟು, ಮಾಹಿತಿ ಕೊಟ್ಟು, ಆಮೇಲೆ ಆಫೀಸಲ್ಲಿ ಎಲ್ಲ ಅವರು ಸೆಟಲ್ಮೆಂಟ್ ಮಾಡಿಕೊಂಡು ವರ್ಕ್ ಸ್ಟಾರ್ಟ್ ಮಾಡಿದೆವು. ವರ್ಕ್ ಸ್ಟಾರ್ಟ್ ಮಾಡಿದ್ಮೇಲೆ as per estimate, as per ಎಲ್ಲಾನು ಕ್ವಾಲಿಟಿ ವರ್ಕ್ ಮಾಡ್ತಾ ಇದೀವಿ. ಯಾಕಂದ್ರೆ ಎಲ್ಲರೂ ಇಲ್ಲಿ ಎಲ್ಲರೂ ಜನ ಪಬ್ಲಿಕ್ ಅದಾರ. ಬೇಕಾದ್ರೆ ಎಸ್ಟಿಮೇಟು ಕೊಡ್ತೀನಿ. ನಮ್ಮ ಎಸ್ಟಿಮೇಟ್ದಾಗ ಏನದ, ವರ್ಕ್ ಹೆಂಗ್ ಮಾಡಾಕತ್ತೀವಿ, ಕ್ವಾಲಿಟಿ ಏನದ, ಕಾಂಕ್ರೀಟ್ ಕ್ವಾಲಿಟಿ ಏನದ, ಎಲ್ಲರೂ ಚೆಕ್ ಮಾಡ್ಬೋದು. ಅದಕ್ಕೇನು ಸಮಸ್ಯೆ ಇಲ್ಲ. ಡಿಪಾರ್ಟ್ಮೆಂಟ್ದವರು ಅದಾರ ಇಲ್ಲಿ. ಡಿಪಾರ್ಟ್ಮೆಂಟ್ದವರು ಮೂರು ಮೂರು ಜನ ಇರ್ತಾರೆ ನಮ್ಮ ಸೈಟ್ನಾಗ. ಯಾಕಂದ್ರೆ ಇದು ಮೇನ್ ರೋಡ್ ಅದ ಅಂತೇಳಿ ಅವರಿಗೆ ಭಾಳ ಪ್ರೆಷರ್ ಭಾಳ ಅದ ಡಿಪಾರ್ಟ್ಮೆಂಟ್ಗಳಿಗೆ. ಯಾಕಂದ್ರೆ ನಾಳೆ ಹೆಚ್ಚು ಕಡಿಮೆ ಆಗ್ಬಾರ್ದು ರೋಡ್ ಮಾಡಿದ್ಮೇಲೆ ಇಮಿಡಿಯೇಟ್ ಅಂತೇಳಿ.
ಇಷ್ಟಾದ್ಮೇಲೂ ಇವತ್ತು ಮತ್ತೆ ಬಂದು ವರ್ಕ್ ಸ್ಟಾಪ್ ಮಾಡಿ ನಮ್ಮ ಡ್ರೈವರ್ಗಳು ಹೊಡಿತಾನದು, ಕಲ್ಕೊಂಡು ನಿಂದ್ರದು, ಅದು ಮಾಡಕತ್ತರು. ಅದಕ್ಕೆ ಎಲ್ಲರೂ ಸಾರ್ವಜನಿಕರು ಬಂದು ಸಹಕಾರ ಮಾಡಿ ಸ್ಟಾರ್ಟ್ ಮಾಡೋದು ಸ್ಟಾರ್ಟ್ ಮಾಡೀವಿ. ಇನ್ನು ಮುಂದಾದರೂ ಇದು ಮುಗಿಯಲ್ತನ ತಮ್ಮೆಲ್ಲರ ಸಹಕಾರ ಇದ್ರೆ ನಾವು ವರ್ಕ್ ಮಾಡ್ತೀವಿ. ಇಲ್ಲಾಂದ್ರೆ ಇಲ್ಲೇ ಬಿಟ್ಟು ನಮ್ಮ ಸಾಮಾನು ಇಟ್ಕೊಂಡು ನಾವು ಊರಿಗೆ ಹೋಗ್ಬಿಡ್ತೀವಿ. ಇಷ್ಟೇ ಕ್ಲೋಸ್ ಮಾಡಿ ಕೆಲ್ಸದಿಂದ. ಯಾಕಂದ್ರೆ ನಮಗೆ ದುಡ್ಡು ಹಾಕಿ 3 ವರ್ಷ ಆಯ್ತು. ನಮ್ಗೆ ಅದು ಮೆಂಟಲಿ ಟಾರ್ಚರ್ ಅದು. ಮತ್ತು ವರ್ಕ್ ಮಾಡೋಕ್ಕೂ ಇಷ್ಟು ಸಮಸ್ಯೆ ಅಂದ್ರೆ ಯಾರು ಮನುಷ್ಯ ತಾಳೋದಾಗಲ್ಲ ಸರ್. ಅದಕ್ಕೆ ಎಲ್ಲರೂ ಅರ್ಥ ಮಾಡ್ಕೋಬೇಕು. ತಮ್ಮ ಎಲ್ಲರಲ್ಲಿ ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೀವಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.